ಕಳಿಸುತ್ತಾಳೆ. ಎಂದಿಗಿಂತಲೂ ಚೆಲುವಾಗಿ ಕಾಣುತ್ತಾ ಹೀಗೆ ಉಟ್ಟು ತೊಟ್ಟು ಹಿಂದಕ್ಕೆ ಬರುತ್ತಿದ್ದ ಸೀತೆಯನ್ನು ನೋಡಿ ರಾಮಲಕ್ಷ್ಮಣರಿಬ್ಬರಿಗೂ ಸಂತೋಷವುಂಟಾಗುತ್ತದೆ. ಮುಂದೆ ರಾತ್ರಿಯ ವರ್ಣನೆ ಬರುತ್ತದೆ. ಆಶ್ರಮಕ್ಕೆ ಇಳಿಯುತ್ತಿರುವ ರಾತ್ರಿ ಅದು. ರಾಮಾಯಣದಲ್ಲಿನ ಬಹು ಸುಂದರವಾದ ಚಿತ್ರಣ. ದಿನದ ಕಾರ್ಯಗಳೆಲ್ಲ ಮುಗಿಯುತ್ತಿರುವಾಗ ಕಾಣುವ ದೃಶ್ಯಗಳು, ಕೇಳುವ ಶಬ್ದಗಳು, ಆಶ್ರಮದ ಬದುಕು ಆ ದಿನಕ್ಕೆ ಮುಗಿಯುತ್ತಿರುವ ನೋಟಗಳು, ಅತೀವ ಸಹಜವೂ ನಿರಾಡಂಬರವೂ ಆದ ಆಶ್ರಮವರ್ಣನೆ ಇದು. ಇದಕ್ಕೆ ಸಮವಾದುದೊಂದು ಎಂದರೆ ಮುಂದೆ ಬರುವ ಮತಂಗಾಶ್ರಮದ ನಿಶ್ಶಬ್ದತೆ, ಮೌನ, ಅದರ ಗಾಂಭೀರ್ಯ. ವಾಲ್ಮೀಕಿ ರಾಮಾಯಣ ಪ್ರವೇಶ. ರಾಮಾಯಣ ಗ್ರಂಥದ ಕರ್ತೃವಾಗಿ ಮಾತ್ರ ವಾಲ್ಮೀಕಿಯ ಹೆಸರು ನಮ್ಮಲ್ಲಿ ಪ್ರಾಧಾನ್ಯತೆ ಪಡೆದಿದೆ. ಆ ಹೆಸರಿನ ಮನುಷ್ಯನನ್ನು ಕುರಿತ ಸಂಗತಿಗಳು ಒಂದೋ ಎರಡೋ ಮಾತ್ರ. ಎರಡೂ ಪೌರಾಣಿಕ ಅಥವಾ ಕಲ್ಪಿತ. ಅವುಗಳಲ್ಲಿ ಒಂದು ಸ್ಥಳ ಅಥವಾ ಪ್ರದೇಶಕ್ಕೆ ಸಂಬಂಧಿಸಿದ್ದು. ಬ್ರಹ್ಮನಿರಾಣದ ಮೊದಲ ಋಷಿಗಳಲ್ಲಿ ಪ್ರಾಚೇತಸ ಒಬ್ಬ. ಅವನ ಮಗನಾಗಿ ಈತನು ಹುಟ್ಟಿದನೆಂದು ಇರುವುದರಿಂದ ಹುಟ್ಟಿನಲ್ಲಿ ಉತ್ತಮನಾಗಿಯೇ ಹುಟ್ಟಿದನೆಂದಾಯಿತು. ಯುವಕನಾಗಿದ್ದಾಗ ಕಳ್ಳರ ಮತ್ತು ಇತರ ದುರ್ಜನರ ಸಹವಾಸಕ್ಕೆ ಬಿದ್ದು ದುರ್ಮಾರ್ಗಿಯಾಗಿಯೇ ಇರುತ್ತಿದ್ದ ಅವನಿಗೆ ಒಬ್ಬ ಋಷಿ ಬಂದು ಮಂತ್ರೋಪದೇಶ ಮಾಡಿದನಂತೆ. ಅದನ್ನು ಧ್ಯಾನಿಸುತ್ತ ನಿಶ್ಚಲನಾಗಿ, ಏಕಾಗ್ರಚಿತ್ತನಾಗಿ ಅನೇಕ ವರ್ಷ ಕಾಲ ಅವನು ಕಳೆದನಂತೆ. ಆಗ ಅವನ ಮೇಲೆ ಒಂದು ಹುತ್ತ ಬೆಳೆದುಕೊಂಡಿತು. ಸ್ವಲ್ಪ ಕಾಲ ಆದಮೇಲೆ ಅವನು ಜನರ ಕಣ್ಣಿಗೆ ಬಿದ್ದು ಲೋಕದ ಕಾರ್ಯಕಲಾಪಗಳಿಗೆ ಹಿಂತಿರುಗಿದಾಗ ವಲ್ಮೀಕದಲ್ಲಿ ಹುಟ್ಟಿದನೆಂದು ವಾಲ್ಮೀಕಿ ಎಂಬ ಹೆಸರು ಬಂದಿತು ಎನ್ನುತ್ತಾರೆ. ಗ್ರಂಥದಲ್ಲಿಯೇ ಆರಂಭದ ಭಾಗಗಳಲ್ಲಿನ ಕೆಲವು ಪದ್ಯಗಳು ಋಷಿ ತಮಸಾ ನದಿಯ ದಡದಲ್ಲಿದ್ದನೆಂದು ತಿಳಿಸುತ್ತವೆ. ಒಮ್ಮೆ ನಾರದರು ಅಲ್ಲಿಗೆ ಬಂದರು. ಆತನಿಗೆ ಹಾಕಿದ ಪ್ರಶ್ನೆ ತನಗೆ ತಿಳಿದಿರುವ ಮನುಷ್ಯರಲ್ಲಿ, ರಾಜರಲ್ಲಿ ಯಾರು ಸರ್ವೋತ್ತಮರು? ಕೋನು ಅಸ್ಮಿನ್ ಸಾಂಪ್ರತಂ ಲೋಕೆ ಗುಣವಾನ್ ಕಶ್ಚ ವೀರ್ಯವಾನ್ ಇತ್ಯಾದಿ. ವಾಲ್ಮೀಕಿ ಋಷಿಗೆ ನಾರದರು ರಾಮನ ಕಥೆಯನ್ನು ಹೇಳಿದರು, ಮನುಷ್ಯರಲ್ಲಿ ಉತ್ಕೃಷ್ಟವಾದ ಗುಣಗಳೆಲ್ಲದರ ಮೂರ್ತಿಯಾಗಿದ್ದವನು ರಾಮ ಎಂದು. ಆ ಬಳಿಕ ಕೌಂಚ ಪಕ್ಷಿಗಳ ಸಂಗತಿ ಅವನನ್ನು ಆರ್ದ್ರನನ್ನಾಗಿ, ಮೃದುಕೋಮಲವಾಗಿ ಮಾಡಿತು. ಕ್ರೌಂಚ ಮಿಥುನದಲ್ಲಿ ಗಂಡು ಹಕ್ಕಿಯನ್ನು ಹೊಡೆದು ಕೊಂದು ಹೆಣ್ಣು ಹಕ್ಕಿಗೆ ನೋವುಂಟು ಮಾಡಿದ ಬೇಡನಿಗೆ ಶಾಪ ಕೊಡುವಂತೆ ಮಾಡಿತು. ಸನ್ನಿವೇಶದಲ್ಲಿನ ಶೋಕ ಶ್ಲೋಕವಾಯಿತು. ಅಂಥ ಸಂದರ್ಭದಲ್ಲಿ ಬ್ರಹ್ಮನು ಅವನಿಗೆ ಕಾಣಿಸಿಕೊಂಡನಂತೆ. ಶ್ಲೋಕರೂಪದಲ್ಲಿ ಋಷಿಯ ಬಾಯಿಂದ ಹೊರಟ ವಾಣಿ ಛಂದೋಬದ್ಧವಾಗಿದೆ ಎಂದು ಅದು ಶ್ಲೋಕವೇ ಸರಿ ಎಂದು ಅದರ ನಿಜಸ್ವರೂಪವನ್ನು ಲಕ್ಷಣವನ್ನು ಸ್ಥಿರೀಕರಿಸಿದನು. ಆ ಛಂದಸ್ಸಿನಲ್ಲಿ ರಾಮನ ಜೀವನ ಚರಿತ್ರೆಯನ್ನು ಹೇಳು, ಚೆನ್ನಾಗುತ್ತದೆ ಎಂದನು. ಅದು ಬರೆದಾದ ಮೇಲೆ ಸಣ್ಣ ವಯಸ್ಸಿನ ಇಬ್ಬರು ಶಿಷ್ಯರಿಗೆ ವಾಲ್ಮೀಕಿ ಅದನ್ನು ಹಾಡಲು ಹೇಳಿಕೊಡುತ್ತಾನೆ. ಅದನ್ನು ಕೇಳಿದ ಎಲ್ಲ ಋಷಿಗಳಿಗೂ ಮೆಚ್ಚುಗೆಯಾಗುತ್ತದೆ. ಮೆಚ್ಚಿದ ಅವರ ಮನಸ್ಸು ಕರಗುತ್ತದೆ. ಹಾಡಿದ ಹುಡುಗರನ್ನು, ಕೃತಿಯ ಕರ್ತೃವನ್ನು ಪ್ರಶಂಸೆ ಮಾಡುತ್ತಾರೆ. ಇದು ಈ ಮೊದಮೊದಲ ಕಾವ್ಯಭಾಗದ ವಿಷಯ. ಸುಮಾರು ರಾಮಾಯಣದ ಎರಡನೆಯ ಕಾಂಡದಲ್ಲಿ ಒಂದು ಕಡೆ ವಾಲ್ಮೀಕಿಯ ಆಶ್ರಮದ ವರ್ಣನೆಯಿದೆ. ವನವಾಸಕ್ಕೆ ಹೊರಡುವಾಗ ರಾಮ ಅದನ್ನು ದಾಟಿ ಮುಂದುವರಿದ ಎಂದಿದೆ. ಉತ್ತರ ಕಾಂಡದಲ್ಲಿ ವಾಲ್ಮೀಕಿ ಸೀತೆಯ ಯೋಗಕ್ಷೇಮವನ್ನು ನೋಡಿಕೊಂಡನೆಂದಿದೆ. ಆಕೆ ಅವಳಿ ಮಕ್ಕಳನ್ನು ಹೆರುವ ಸಮಯದಲ್ಲಿ ನೆರವಾದನೆಂದು ಆ ಮಕ್ಕಳನ್ನು ಬೆಳೆಸಿ ಬಿಲ್ವಿದ್ಯೆಯ ಜೊತೆಗೆ ಸಾಹಿತ್ಯ ಸಂಗೀತಗಳಲ್ಲಿ ಅವರಿಗೆ ಶಿಕ್ಷಣ ಕೊಟ್ಟನೆಂದೂ ಇದೆ. ಆ ಬಳಿಕ ರಾಮನ ಆಸ್ಥಾನಕ್ಕೆ ಮಕ್ಕಳನ್ನು ಕಳಿಸಿಕೊಡುತ್ತಾನೆ. ಅವರು ರಾಮನ ಮಕ್ಕಳೇ ಎಂದು ಗೊತ್ತಾದಾಗ ಸೀತೆಯನ್ನು ಕರೆತರಬೇಕೆಂದು ವಾಲ್ಮೀಕಿಗೆ ಹೇಳಿಕಳುಹಿಸುತ್ತಾರೆ. ವಾಲ್ಮೀಕಿಯನ್ನು ಕುರಿತು ನಮಗೆ ದೊರೆತಿರುವ ಕಥಾಭಾಗದ ಮುಖ್ಯಾಂಶವೆಲ್ಲ ಹೆಚ್ಚು ಕಡಿಮೆ ಇಷ್ಟೇ. ರಾಮಾಯಣ ನಮಗೆ ಆದಿಕಾವ್ಯ, ವಾಲ್ಮೀಕಿ ಆದಿಕವಿ. ಆ ಮುಂಚೆ ಭಾರತದಲ್ಲಿ ಕವಿಗಳಾಗಲಿ ಕವಿತೆ ಆಗಲಿ ಇರಲಿಲ್ಲವೆಂದಲ್ಲ. ಬ್ರಹ್ಮನಿಗೆ ಕವಿ ಎಂಬ ಹೆಸರಿದೆ. ಅವನು ಸೃಷ್ಟಿಕರ್ತ. ಅಲ್ಲಿ ಆ ಪದದ ಅರ್ಥ ದ್ರಷ್ಟಾರ ಎಂಬುದರ ಹತ್ತಿರದ್ದು. ವೇದಗಳಲ್ಲಿ, ಉಪನಿಷತ್ತುಗಳಲ್ಲಿ, ಇನ್ನಿತರ ಕಡೆಗಳಲ್ಲಿ ಭಾವಗೀತೆಯ ಲಕ್ಷಣವುಳ್ಳ ತುಂಡು ರಚನೆಗಳಿವೆ. ಆದರೆ ಸಾಹಿತ್ಯವಾಗಿ ಕವಿತೆಗೆ ಮೊದಲು ಸ್ವಾಗತ ದೊರೆತದ್ದು, ಪ್ರಧಾನವಾದ ಒಂದು ಸ್ಥಾನವನ್ನು ಅದಕ್ಕೆ ಕೊಟ್ಟು ಪುರಸ್ಕರಿಸಿದ್ದು ಈ ಕೃತಿಯನ್ನು ಕುರಿತಾಯಿತು. ಆಮೇಲಿನ ಕಾಲಗಳಲ್ಲಿ ಸಂಸ್ಕೃತದಲ್ಲಿ ಬಂದ ಕಾವ್ಯಗಳಿಗೆಲ್ಲ ಅದು ಆದರ್ಶವಾಯಿತು. ಈಗ ರಾಮಾಯಣ ಎಂಬ ಗ್ರಂಥದಲ್ಲಿನ ಎಲ್ಲವೂ ಮೊದಲು ವಾಲ್ಮೀಕಿ ಬರೆದುದೇ ಎಂಬುದಾಗಲಿ, ಅಥವಾ ಈ ರೂಪದಲ್ಲಿ ಅವನ ತಿಳಿವಳಿಕೆಗೆ ಬಂದ ಘಟನಾವಳಿಗಳಾಗಲಿ ರಚಿತ ಭಾಗಗಳಾಗಲಿ ಆನಂತರ್ಯ ಸಂಗತಿಗಳಾಗಲಿ ದೊರಕಿ, ಅವನು ಈ ರೂಪದಲ್ಲಿ ರಚಿಸಿ ಒಟ್ಟು ಅನುಸ್ಮೃತವಾದ ಕತೆಯನ್ನು ಮಾಡಿದನೆಂದಾಗಲಿ ಹೇಳುವ ಹಾಗಿಲ್ಲ. ನಮಗೆ ಈಗ ದೊರೆತಿರುವ ಅತಿ ಮುಂಚಿನ ಹಸ್ತಪ್ರತಿ ಸುಮಾರು 11ನೆಯ ಶತಮಾನದ ಮೊದಲ ಭಾಗದ್ದು. ಆ ರೂಪಕ್ಕೆ ಅದು ಬರುವಾಗ್ಗೆ ರಾಮಾಯಣ ಕತೆಗೆ ಎಷ್ಟೋ ಹೆಚ್ಚಿನ ಭಾಗಗಳು ಸೇರಿಕೊಂಡಿರಬೇಕು. ಈ ಸಂಗತಿಗಳಲ್ಲಿ ಕೆಲವನ್ನು ಕಡೆಯಲ್ಲಿ ವಿಸ್ತರಿಸಿದೆ. ವಿಮರ್ಶಕರು ಇದನ್ನು ಪುರಾಣ ಕಾವ್ಯ ಅಥವಾ ಇತಿಹಾಸ ಕಾವ್ಯ ಎಪಿಕ್ ಎಂದು ಕರೆದಿದ್ದಾರೆ. ಆ ಮಾತಿಗೆ ಸೂತ್ರಲಕ್ಷಣ ಹೇಳಿದಂತೆ ಆ ಪದ ಅದಕ್ಕೆ ಒಪ್ಪಬಹುದು, ಬಿಡಬಹುದು. ಭಾರತದಲ್ಲಿ ನಮಗೆ ರಾಮಾಯಣ, ಮಹಾಭಾರತ ಎರಡೂ ಇತಿಹಾಸ ಕಾವ್ಯಗಳು. ಎರಡೂ ಬೇರೆ ಬೇರೆ ಬಗೆಯವು, ಮಟ್ಟದವು, ಉಕ್ತಿ ಪ್ರಕಾರಗಳವು. ರಾಮಾಯಣದ ಘಟನೆಗಳು ಒಂದು ಸಂಸಾರ ಒಂದು ರೀತಿ ಬೆಳೆದ ಕತೆಗೂ ಅದಕ್ಕೆ ಸಂಬಂಧಿಸಿದ ಸ್ಥಿತಿಗಳಿಗೂ ಸಂಬಂಧಿಸಿದ್ದು. ಮಹಾಭಾರತ ಕಾಲಕ್ಕಾಗಲೇ ಅದು ನೆನಪಿನಲ್ಲಿದ್ದ ತಿಳಿವಳಿಕೆಯ ಭಾಗ. ಏಕೆಂದರೆ ಅಲ್ಲಿ ರಾಮಕತೆ ಬಂದಿದೆ. ಹೀಗೆ ಇದು ಭಾರತೀಯ ಇತಿಹಾಸದ ಕಾಲಮಾನದಲ್ಲಿ ಮುಂಚಿನ ಒಂದು ಘಟ್ಟಕ್ಕೆ ಸಂಬಂಧಿಸಿದ್ದು. ಮಹಾಭಾರತದ ಕಥನದಲ್ಲಿ ಇರುವಂತೆ ವಾಲ್ಮೀಕಿ ಕೃತ ರಾಮಾಯಣದ ಕತೆ ಆ ಮುಂಚೆ ಇತ್ತೋ ಇಲ್ಲವೋ ನಮಗೆ ತಿಳಿಯದು. ಆ ಹೊತ್ತಿಗೆ ಬೌದ್ಧ ಜೈನ ಸಂಪ್ರದಾಯಗಳಲ್ಲಿ ರಾಮಾಯಣ ಕತೆಯ ಸಂಪೂರ್ಣ ಪಾಠಗಳು ಇನ್ನಾವುವು ಇದ್ದುವೋ ಆ ಸಂಗತಿಯೂ ತಿಳಿಯದು. ರಾಮಾಯಣ ತುಂಬಾ ಜನಪ್ರಿಯವಾದ ಕಾವ್ಯ. ವಿದ್ವಾಂಸರು ಅಲ್ಲದವರು ನಮ್ಮ ಜನ ಅನೇಕ ಮಂದಿ ಪ್ರತಿದಿನದ ಪಾರಾಯಣ ಗ್ರಂಥವಾಗಿ ಅದನ್ನು ಪಠಿಸುತ್ತಾರೆ. ಮೂಲಭೂತವಾದ ಒಂದು ಪೂಜ್ಯಭಾವ ಅದರ ಪರವಾಗಿ ನಾಡಿನಲ್ಲಿ ಹರಡಿದೆ. ಬಹುಶಃ ವೇದ ಉಪನಿಷತ್ತುಗಳೊಡನೆ ಅವಕ್ಕಿಂತ ಮೇಲಾಗಿ ಕೂಡ ರಾಮಾಯಣ ಮಹಾಭಾರತಗಳು ಭಾರತೀಯರ ದಿನಜೀವನವನ್ನು ಸ್ಪಷ್ಟವಾಗಿ ಪ್ರಭಾವಗೊಳಿಸಿವೆ. ಒಂದು ನಿರ್ಮಲತೆ, ಎಂದರೆ ಪರಿಶುದ್ಧಿ, ಒಂದು ಉನ್ನತಿ ಮತ್ತು ಒಂದು ಪ್ರಸಾದ ಗುಣ ರಾಮಾಯಣ ಕತೆಗೂ ಅಲ್ಲಿನ ಪಾತ್ರಗಳಿಗೂ ಕಟ್ಟಿನಿಲ್ಲುತ್ತವೆ. ಮಹಾಭಾರತದಲ್ಲಿ ಕಂಡು ಬರುವ ಜೀವನದ ಮಟ್ಟಗಳಿಗಿಂತ ಅತಿಶಯವಾದ ಮೌಲ್ಯವುಳ್ಳಂತೆ ಇವು ಕಾಣುತ್ತವೆ. ಭಾವನೆ ಹಾಗೆ. ಆದರೆ ಇವೆರಡೂ ಬದುಕಿಗೆ ಉದಾಹರಣೆಗಳನ್ನು, ನಡವಳಿಕೆಯ ಮಾದರಿಗಳನ್ನು ಒದಗಿಸಿವೆ. ಗಂಡಸರು ಹೆಂಗಸರು ಈ ವ್ಯಕ್ತಿಗಳ ಬದುಕಿಗೆ ಸಂಬಂಧಿಸಿದ ಘಟನೆಗಳಲ್ಲಿ ಪ್ರೀತಿವಿಶ್ವಾಸ ಉಳ್ಳವರಾಗಿದ್ದಾರೆ. ಮಹಾಭಾರತದಲ್ಲಿನ ಭಗವದ್ಗೀತೆಯ ಪ್ರಕರಣವನ್ನು ಬಿಟ್ಟರೆ ಅದರಲ್ಲಿನ ಇನ್ನಾವುದೇ ಭಾಗಕ್ಕಿಂತ ಹೆಚ್ಚಾಗಿ ರಾಮಾಯಣದ ಸಂಗತಿಗಳಲ್ಲಿ ಹೆಚ್ಚು ಗಂಭೀರವಾದ ಭಕ್ತಿಭಾವ ಉಂಟಾಗುತ್ತದೆ.
ರಾಮಾಯಣದಂತೆಯೇ ಗೀತೆ ಕೂಡ ಹಿಂದೂ ಜನಾಂಗಕ್ಕೆ ನಿರಂತರವಾಗಿ ಒಂದು ಸ್ಫೂರ್ತಿ ಮೂಲವಾಗಿ ಜೀವಗೊಂಡಿದೆ. ರಾಮಭಕ್ತಿ, ಕೃಷ್ಣ ಭಕ್ತಿ ಈ ಎರಡು ಬೇರೆ ಬೇರೆ ಬಗೆಯ ಭಕ್ತಿಗಳು. ರಾಮನನ್ನು ಕುರಿತುದು ಹೆಚ್ಚು ನಿಷ್ಠೆಯದು. ಕೃಷ್ಣನಿಗೆ ಸಂಬಂಧಿಸಿದವುಗಳಿಗಿಂತ ರಾಮಸಂಬಂಧದ ಮೌಲ್ಯಗಳು ಹೆಚ್ಚು ನಯಸಂಸ್ಕಾರವುಳ್ಳವು. ರಾಮನಿಗೂ ರಾಮಾಯಣದ ಇತರ ಪಾತ್ರಗಳಿಗೂ ಸಂಬಂಧಿಸಿದ ಕ್ರಿಯೆ, ಮಾತುಗಳ ನೆನಪು ಗಂಡಸರಿಗೂ ಹೆಂಗಸರಿಗೂ ಅನೇಕ ಬಗೆಯ ಸಾಂತ್ವನಗಳನ್ನು ತಂದು ಕೊಡುತ್ತವೆ. ಪುನಃ ಪುನಃ ಅವರಿಗೆ ಹೊಸ ಹುರುಪನ್ನು ಕೊಡುತ್ತವೆ. ಅವರ ಶಕ್ತಿಯನ್ನು ವೃದ್ಧಿಮಾಡಿ ಬದುಕಿನಲ್ಲಿ ತಮ್ಮನ್ನು ಒಂದು ನೆಲೆಗೆ ಸ್ಥಿರವಾಗಿ ನಿಲ್ಲಲು ಸಹಾಯ ಮಾಡುತ್ತವೆ. ರಾಮ, ಸೀತೆ, ಲಕ್ಷ್ಮಣ, ಭರತ, ಹನುಮಾನ್ ಇವರು ಬೇರೆ ಬೇರೆ ರೀತಿಯಲ್ಲಿ ವಿಶೇಷ ಬಗೆಯ ಗುಣಗಳೊಡನೆ ಕಂಡು ನಿಂತು ಸ್ತ್ರೀ ಪುರುಷರಿಗೆ ಆದರ್ಶ ವ್ಯಕ್ತಿಗಳಾಗಿ ರೂಪುಗೊಳ್ಳುತ್ತಾರೆ. ಒಬ್ಬೊಬ್ಬರ ಶೀಲವು ತಮ್ಮದೇ ಆದ ಗುಣಸ್ವಭಾವವುಳ್ಳದ್ದು. ಅವರು ಯಾವ ಗುಣಗಳ ಪ್ರತಿನಿಧಿಗಳೋ ಅವುಗಳ ಅತ್ಯುಚ್ಚ ಲಕ್ಷಣಗಳನ್ನು ಒಳಗೊಳ್ಳುವುದು ಮಾತ್ರವಲ್ಲ, ಪಾರ್ಥಿವ ಸ್ವಭಾವದ ಸ್ತ್ರೀ ಪುರುಷರಿಗೆ ಉಸಿರು ಕಟ್ಟಿಸುವಷ್ಟು, ನಿರಾಸೆ ಉಂಟು ಮಾಡುವಷ್ಟು ಈ ಗುಣಗಳು ಪರಾಕಾಷ್ಠೆಯಲ್ಲಿ ನಿಲ್ಲುತ್ತವೆ. ಉನ್ನತವಾಗಿ ನಿಂತ ಸ್ತಂಭಗಳಂತೆ, ಬಹುದೂರ ಪ್ರಕಾಶವಾಗುವ ದೀವಿಗೆಗಳಂತೆ ಆ ಜನ ಇದ್ದಾರೆ. ರಾಮಾಯಣದ ಇನ್ನೊಂದು ಲಕ್ಷಣ ಯುಗಯುಗಗಳಲ್ಲಿ ಕವಿಗಳಿಗೂ ಇತರ ಸಾಹಿತಿಗಳಿಗೂ ತನ್ನ ಕವಿತಾವೈಭವದಿಂದ ಕೊಟ್ಟಿರುವ ಅದರ ಸ್ಫೂರ್ತಿ, ಆಯಾ ಕೃತಿಕಾರರ ಕಲ್ಪನಾಶಕ್ತಿ, ಉದ್ದೇಶ, ಅರ್ಥಗ್ರಹಣ, ಪರಿಶೀಲನೆಗೆ ತಕ್ಕಂತೆ ರಾಮಾಯಣದ ಕತೆಯ ಅನೇಕ ವಿಚಿತ್ರ ರೂಪಗಳು ಬಳಕೆಯಲ್ಲಿವೆ. ಕೆಲವಲ್ಲಿ ಪ್ರಭಾವಯುತವಾಗಿಯೂ ಇವೆ. ಕೆಲವರಿಗೆ ಅದು ಯಾವುದೋ ಒಂದು ಶುದ್ಧ ಕೇವಲ ಸಂಕೇತಾರ್ಥವನ್ನು ಕೊಡುವಂತಿದೆ. ಇನ್ನೂ ಹೆಚ್ಚು ಮಂದಿ ಅದನ್ನು ಅವತಾರಕತೆಯಾಗಿ ಮಾತ್ರ ಭಾವಿಸುತ್ತಾರೆ ಅಥವಾ ತಮ್ಮ ವಾದ ತತ್ವಪ್ರತಿಪಾದನೆಗಳಿಗೆ ಹೂಡಿಕೊಳ್ಳುತ್ತಾರೆ. ಎಷ್ಟೋ ಪ್ರತಿಪಾದನೆಗಳನ್ನು ಮತಪಂಥಗಳ ನಾನಾ ಶಾಖೆಗಳವರ ವಿವೇಚನೆಗಳಿಗೆ ಹೊಂದಿಸಿಕೊಳ್ಳುತ್ತಾರೆ. ಕೆಲವರಿಗೆ ಈ ಕತೆ ಸಾಂಸ್ಕೃತಿಕವಾಗಿಯೋ ಸಮಾಜ ವಿಜ್ಞಾನದ ವಿಸ್ತರಣಗಳಾಗಿಯೋ ಸಾಹಸಗಳಾಗಿಯೋ ಕಂಡಿದೆ. ಉತ್ತರ ಭಾರತದ ಒಬ್ಬ ವೀರ ದಕ್ಷಿಣಕ್ಕೂ ಸಮುದ್ರದ ಆಚೆಗೂ ದಾಟಿ ಹೋದ ಸಾಧನೆಯಾಗುತ್ತದೆ. ಕೃಷಿ ಅಥವಾ ವ್ಯವಸಾಯಕ್ಕೆ ಸಂಬಂಧಿಸಿದ ವ್ಯವಸಾಯದ ಕತೆಯಾಗುತ್ತಾಳೆ ಸೀತೆ. ಭೂ ವಿಜ್ಞಾನಕ್ಕೆ ಸಂಬಂಧಿಸಿದ ಸಂಕೇತವಾಗಿ ಇನ್ನು ಕೆಲವರು ಕಾಣುತ್ತಾರೆ. ಸಿದ್ಧಾಂತದ ಒಂದು ಭಾಗದವರಿಗೆ ಅದು ಕೇವಲ ಆಧ್ಯಾತ್ಮವೆಂದು ಕಾಣಿಸಿದರೆ ಇನ್ನೊಂದು ಬಗೆಯವರು ಶರೀರ ಮೀಮಾಂಸೆಯ ಪ್ರತೀಕವಾಗಿ ಮಾಡುತ್ತಾರೆ. ಅಲ್ಲಿ ಮಾನವ ಶರೀರದ ಅವಯವಗಳು ಅವನ್ನು ಜೀವಸಾಧನೆಗಾಗಿ, ಜೀವೋತ್ಪತ್ತಿಗೂ ಅದರ ಹೊಮ್ಮುಗೆಗೂ ಅಗತ್ಯವಾದ ಸುರಚನೆ ಕಾಣುತ್ತವೆ ಎನ್ನುತ್ತಾರೆ. ಕೆಲವರಿಗೆ ಲಂಕೆ ಎಂದರೆ ಇಂದಿನ ಸಿಂಹಳ ದ್ವೀಪ, ಸಿಲೋನ್, ಇನ್ನು ಕೆಲವರು ಅದರ ಖಂಡ ಪರಿಮಿತಿಯನ್ನು ವಿಂಧ್ಯಪರ್ವತಗಳಿಗೆ ಆಗ್ನೇಯ ಭಾಗದಲ್ಲಿ ಹೆಚ್ಚು ಹತ್ತಿರದಲ್ಲಿಡುತ್ತಾರೆ. ಹೀಗೆ ಅಭಿಪ್ರಾಯಗಳು ನಿಲುವುಗಳು ಅನೇಕ, ಪರಸ್ಪರ ವಿರುದ್ಧ ಆಗಿವೆ. ಕೆಲವು ಪಕ್ಷ ಭಕ್ತಿಗಳಲ್ಲಿ ಅತಿಪಂಥಗಳಿವೆ. ಕೃಷ್ಣ ಪಂಥಿಗಳಿರುವಂತೆಯೇ ರಾಮಪಂಥದವರದು ಸ್ಪಷ್ಟವಾಗಿ ಒಂದು ಶಾಖೆ, ಆದರೆ ಸಂಖ್ಯೆಯಲ್ಲಿಯೂ ಬಗೆಯಲ್ಲಿಯೂ ಅಷ್ಟಿಲ್ಲ. ಎಲ್ಲರೂ ರಾಮನ ಹಿರಿಮೆಯನ್ನು ಒಪ್ಪಿಕೊಳ್ಳುತ್ತಾರೆ. ಆತನು ಶ್ರೀರಾಮ, ವಾಲ್ಮೀಕಿ ರಾಮಾಯಣ, ಶ್ರೀಮದ್ ರಾಮಾಯಣ. ಇತರ ಯಾವ ಪಾಠಕ್ಕೂ ಆ ಬಿರುದಿಲ್ಲ. ಸುಂದರವಾದ ಒಂದು ಪದ್ಯವಿದೆ. ಕವಿ ಒಂದು ಕೋಗಿಲೆ ಒಂದು ಮರದ ಕೊಂಬೆಗಳ ಮೇಲೆ ಕುಳಿತು ಸವಿಯಾಗಿ ಮಧುರವಾದ ಅಕ್ಷರಗಳಿಂದ ರಾಮ ರಾಮ ಎಂದು ವಾಲ್ಮೀಕಿ ಕೋಕಿಲ ಹಾಡುತ್ತಿದೆ, ಅದನ್ನು ವಂದಿಸುತ್ತೇನೆ ಎನ್ನುತ್ತದೆ.
ಭಾರತದ ನಮ್ಮ ಭಾಗದಲ್ಲಿ ರಾಮಾಯಣ ಕತೆಗೆ ಸಂಬಂಧಿಸಿ ಈ ಪದ್ಯ ರಾಮಾಯಣ ಪ್ರಿಯರಿಗೆಲ್ಲ ಮೆಚ್ಚಿನದು. ಈ ಕೋಗಿಲೆಯ ಕುಕಿಲನ್ನು ಕೇಳಲು ಎಲ್ಲರಿಗೂ ಪ್ರೀತಿಯೇ. ಇಷ್ಟು ಆದರದಿಂದ ಜನ ಕೇಳುತ್ತಾರೆ, ಓದುತ್ತಾರೆ ಎಂಬ ಇನ್ನೊಂದು ಕಾವ್ಯವಿಲ್ಲ. ಅಷ್ಟು ಸಂಖ್ಯೆಯ ಜನಕ್ಕೆ ಅದು ಪವಿತ್ರ ಗ್ರಂಥ. ಆದರ, ಪ್ರೀತಿ. ಅಷ್ಟು ಜನಕ್ಕೆ ಅದನ್ನು ಓದುವುದು, ಹೇಳುವುದು ಒಂದು ಪುಣ್ಯಕಾರ್ಯ, ಮುಕ್ತಿದಾಯಕ ಎಂಬುದು ಭಾವನೆ. ಮೂಲ ರಾಮಾಯಣ ಕತೆ ಯಾವುದೋ ಒಂದು ಪ್ರಕಾರದಲ್ಲಿ ಬಹಳ ಹಿಂದಿನ ಕಾಲದಿಂದಲೂ ಇದ್ದಿರಬೇಕು. ವಾಲ್ಮೀಕಿಯೇನೋ ರಾಮನ ಸಮಕಾಲೀನನೆಂದು ನಿರೂಪಿತನಾಗಿದ್ದಾನೆ. ಅವತಾರ ಕತೆ ಅದಕ್ಕೆ ಸೇರಿಕೊಂಡ ಮೇಲೆ ಅದರ ಚರಿತ್ರೆ ಮಾರ್ಪಟ್ಟಿತು. ಇನ್ನೊಂದು ಲಕ್ಷಣ ಬಹು ಜಾಣತನದಿಂದ ಕತೆಯೊಳಕ್ಕೆ ನೇದುಕೊಂಡು ಬಂದಿದೆ. ಅದು ಹೊಸ ಲಕ್ಷಣವೇ ಅಲ್ಲ, ಅದರ ಮೂಲ ಸ್ವಭಾವಕ್ಕೆ ಸಂಬಂಧಿಸಿದ್ದು, ಅದೇ ಅದರ ಪ್ರಧಾನಾಂಶ ಎಂಬ ವಿಶ್ವಾಸ ಹುಟ್ಟಿ ಬೆಳೆದಿದೆ. ಅದರಲ್ಲಿ ಹೆಚ್ಚು ಏಕಾಗ್ರತೆಯಿದೆ. ಒಂದೆರಡು ಪ್ರಕರಣಗಳನ್ನು ಬಿಟ್ಟರೆ ಒಬ್ಬ ವ್ಯಕ್ತಿಯ ಕೃತಿ, ವಾಣಿ, ಇನ್ನೊಂದು ಇತಿಹಾಸ ಕಾವ್ಯಕ್ಕಿಂತ ಹೆಚ್ಚು ಕವಿತಾವಿಲಾಸ ಉಳ್ಳದ್ದು. ಈ ಕವಿಗೆ ಅರಣ್ಯದ ಜೀವನ ಹೆಚ್ಚು ಪರಿಚಿತವಾಗಿತ್ತು ಎಂಬುದುಂಟು. ಎಂದರೆ ಅವನಿಗೆ ಪ್ರಕೃತಿಯ ಎಲ್ಲ ಭಾವಗಳೂ ತಿಳಿದಿದ್ದವು. ಮಾನವ ಸ್ವಭಾವದ ಆಂತರಿಕ ದರ್ಶನವಿತ್ತು. ಶುಚಿ ಸೌಂದರ್ಯ ಉನ್ನತಿಗಳ ವಿಷಯದಲ್ಲಿ ಅವನಿಗೆ ಹೆಚ್ಚು ಪ್ರೀತಿಯೂ ಗೌರವವೂ ಇದ್ದವು ಎಂಬುದು ಅವರ ಭಾವನೆ. ಋಷಿಯಾಗಿದ್ದುದು ಅವನಿಗಿದ್ದ ಒಂದು ವಿಶೇಷ ಅನುಕೂಲ ಸನ್ನಿವೇಶ. ಲೋಕಕ್ಕೆ ಹೊರಗೆ ನಿಂತು ಎಲ್ಲವನ್ನೂ ಕಾಣುತ್ತಿದ್ದವನು, ಅನಾಸಕ್ತ, ಆದರೆ ಜೀವನ ಸಂಸ್ಕೃತಿಗಳ ವಿಷಯದಲ್ಲಿ ಅತ್ಯುತ್ತಮವೆಂಬುದಕ್ಕೆ ಓಲು, ಭಕ್ತಿ ಉಳ್ಳವನು. ಮಹಾಭಾರತದ ಕರ್ತೃವಾದ ವ್ಯಾಸ ಸ್ವಲ್ಪ ಮಟ್ಟಿಗೆ ಕತೆಯಲ್ಲಿ ಭಾಗಸ್ಥ. ಆದುದರಿಂದ ಅಲ್ಲಿನ ಪ್ರಸಂಗಗಳಲ್ಲಿ ಅವನಿಗೆ ರಕ್ತ ಸಂಬಂಧ, ಭಾವಬಾಂಧವ್ಯ ಇದ್ದಿತು, ಪಕ್ಷಸೌಹಾರ್ದವಿತ್ತು. ವಾಲ್ಮೀಕಿಯಾದರೋ ಸೌಹಾರ್ದದಿಂದ ಎಲ್ಲವನ್ನೂ ನೋಡುತ್ತಿದ್ದವನು, ಮಾನವ ದೃಷ್ಟಿಯಿಂದ ಕತೆಗೆ ಸಂಬಂಧಿಸಿದ ಘಟನೆಗಳನ್ನು ನಿರೀಕ್ಷಿಸಬಲ್ಲವನಾಗಿದ್ದವನು. ಯಾವ ಮೌಲ್ಯಗಳು ಪರಿಶೀಲನೆಗೆ ಬರುತ್ತಿವೆ ಅಥವಾ ಪ್ರಕಾಶಗೊಳ್ಳುತ್ತವೆ ಎಂಬುದನ್ನು ಅರಿಯಬಲ್ಲವನು. ನಾನೃಷಿಃ ಕುರುತೆ ಕಾವ್ಯಂ, ಋಷಿಯಲ್ಲದವನು ಕಾವ್ಯವನ್ನು ನಿರ್ಮಾಣ ಮಾಡಲಾರ ಎಂಬುದು ಕಾವ್ಯವಿಮರ್ಶೆಯಲ್ಲಿ ಎಲ್ಲರ ಬಳಕೆಗೂ ಬಂದಿರು ಮಾತು. ಅದು ವಾಲ್ಮೀಕಿಗೆ ಪರಮ ಅರ್ಥವಂತಿಕೆಯಲ್ಲಿ ಒಪ್ಪುತ್ತದೆ. ತನ್ನ ಕಾಲದ ಜನಜೀವನದಲ್ಲಿ ಯಾವುದನ್ನು ಕವಿ ಅತ್ಯುತ್ತಮವೆಂದು ಭಾವಿಸಿದ್ದನೋ ಅದನ್ನೆಲ್ಲ ರಾಮಾಯಣ ಪ್ರತಿಫಲಿಸುತ್ತದೆ. ನೋಡಿದ್ದಕ್ಕಾಗಿ ಧನ್ಯವಾದ. ಶುಭಂ.